ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramkrishna C D. ಈಗ ವಾರ್ತೆಗಳ ವಿವರ.
ಯುಗಾದಿ ಹಬ್ಬದ ದಿನವಾದ ದಿನಾಂಕ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ರಾಯಚೂರು ರಸ್ತೆಯಲ್ಲಿ ಇರುವ T A P C M S ಕಾರ್ಯಾಲಯದ ಒಂದನೇ ಮಹಡಿಯಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಗಂಗಾವತಿ ತಾಲೂಕು ಸರ್ಕಾರಿ ಪಡಿತರ ವಿತರಕರ ಸಂಘ ಮತ್ತು ಕಾರ್ಯಾಲಯ ಉದ್ಘಾಟನೆ ಹೆಬ್ಬಾಳದ ಶ್ರೀ ನಾಗಭೂಷಣ್ ಶಿವಾಚಾರ್ಯ ಮಹಾಸ್ವಾಮಿಗಳಿಂದ ನೆರವೇರಿಸಲಾಯಿತು. ಹಾಗೂ ಸದರಿ ಉದ್ಘಾಟನೆಗೆ ತಾಲೂಕಿನ ಗಣ್ಯಮಾನ್ಯರು ಪಾಲ್ಗೊಂಡು ಸದರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಹಕಾರಿಯಾದರು. ಹಾಗೂ ಈ ಸಂದರ್ಭದಲ್ಲಿ ನೂತನವಾಗಿ ಸಂಘಕ್ಕೆ ಆಯ್ಕೆಗೊಂಡ ಸಂಘದ ಪದಾಧಿಕಾರಿಗಳು ಹಾಗೂ ತಾಲೂಕಿನ ಎಲ್ಲ ಪಡಿತರ ವಿತರಕರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಕೆ ಮಂಜುನಾಥ್ ಇವರು ಮಾತನಾಡಿ, ಗಂಗಾವತಿ ತಾಲೂಕು ಸರ್ಕಾರಿ ಪಡಿತರ ವಿತರಕರ ಸಂಘವನ್ನು ನೋಂದಣಿ ಮಾಡಿಸಿರುವುದು ಮತ್ತು ಸಂಘದ ಕಾರ್ಯಾಲಯವನ್ನು ಸ್ಥಾಪಿಸಿರುವುದು ಇದೇ ಮೊದಲನೆಯದ್ದಾಗಿದೆ ಎಂದು ಮಾತನಾಡುತ್ತಾ, ಸದರಿ ಸಂಘಕ್ಕೆ ಆಯ್ಕೆ ಎಲ್ಲ ಪದಾಧಿಕಾರಿಗಳು ಹಾಗೂ ವಿತರಕರು ಒಗ್ಗಟ್ಟಿನಿಂದ ನಡೆಯಲು ಕೋರಿದರು. ಹಾಗೂ ಸದರಿ ಸಾರ್ವಜನಿಕ ವಲಯದಲ್ಲಿ ಪಡಿತರ ವಿತರಣೆಯನ್ನು ಸರಿಯಾದ ರೀತಿಯಲ್ಲಿ ವಿತರಿಸಿ ಸಂಘಕ್ಕೆ ಮತ್ತು ಸರ್ಕಾರಕ್ಕೆ ಒಳ್ಳೆಯ ಹೆಸರನ್ನು ತರಲು ಶ್ರಮಿಸಬೇಕೆಂದು ತಿಳಿಸಿದರು. ನಂತರ ಸಂಘದ ಗೌರವ ಅಧ್ಯಕ್ಷರಾದ ಶ್ರೀ ಟಿ ಎಂ ಚನ್ನಬಸವ ಶಾಸ್ತ್ರಿಯವರು T A P C M S ರಿ ಹಾಗೂ ವಿ ಎಸ್ ಎಸ್ ಎನ್ ಸಂಘಗಳು ರಿ ಒಗ್ಗಟ್ಟಾಗಿ ತಾಲೂಕಿನ ಎಲ್ಲ ವಿತರಕರು ಸೇರಿಕೊಂಡು ಸರಿಯಾದ ಕ್ರಮದಲ್ಲಿ ಕೆಲಸವನ್ನು ಮಾಡುವ ಮೂಲಕ ಸಂಘಕ್ಕೆ ಒಳ್ಳೆಯ ಹೆಸರನ್ನು ತರುವಂತೆ ಹೇಳಿ ಶುಭ ಕೋರಿದರು. ಇದೇ ಸಂದರ್ಭದಲ್ಲಿ ಸಂಘದ ನೂತನ ಪದಾಧಿಕಾರಿಗಳಾದ ಉಪಾಧ್ಯಕ್ಷರಾದ ಎಂ ಪಿ ಪಂಪನಗೌಡ, ಕಾರ್ಯದರ್ಶಿಯಾದ ಎಂ ಡಿ ಫಯಾಜ್, ಸಹ ಕಾರ್ಯದರ್ಶಿಯಾದ ಎಂ ವೀರಭದ್ರಪ್ಪ, ಖಜಾಂಚಿಯಾದ ಬಿ ರಾಜಶೇಖರ್, ನಿರ್ದೇಶಕರಾದ ವಾಜೇಂದ್ರ ರಾವ್ ದೇಶಪಾಂಡೆ, ಎಂ ಲಿಂಗಪ್ಪ ಮಠದ ಬಸವರಾಜ್, ಶ್ರೀಮತಿ ದೊಡ್ಡಬಸಮ್ಮ, ಶ್ರೀಮತಿ ಜಯಲಕ್ಷ್ಮಿ, ಶ್ರೀಮತಿ ಸರಸ್ವತಿ, ಶ್ರೀಮತಿ ಶ್ವೇತಾ, ಶ್ರೀಮತಿ ಶಿವಬಸಮ್ಮ, ಶಂಕರ್ ಹಾಗೂ ಚೆನ್ನಯ್ಯಸ್ವಾಮಿ, ನಾಗರಾಜ್ ನಾಯಕ, ಸಲೀಂ ಖಾನ್, ವಸಂತಗೌಡ, ಅನ್ವರ್ ವೆಂಕಟಗಿರಿ ಇನ್ನೂ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ಅಧ್ಯಕ್ಷರು ಕೆ ಮಂಜುನಾಥ್, ಗಂಗಾವತಿ ತಾಲೂಕು ಸರ್ಕಾರಿ ಪಡಿತರ ವಿತರಕರ ಸಂಘ ರಿ ನೇತೃತ್ವದಲ್ಲಿ ಜರುಗಿತು.
ಶ್ರೀ ನಾಗಭೂಷಣ ಶಿವಾಚಾರ್ಯ ಸ್ವಾಮಿಗಳವರಿಂದ ಈ ಒಂದು ಶುಭ ದಿನದಂದು ಈ ಒಂದು ಪೂಜಾ ಕಾರ್ಯಕ್ರಮ ನೆರವೇರಿಸಲಾಯಿತು. ಈ ಒಂದು ನೂತನ ಗಂಗಾವತಿ ತಾಲೂಕು ಪಡಿತರ ವಿತರಕರ ಸಂಘ ಮತ್ತು ಅದರ ಕಾರ್ಯಾಲಯದ ಒಂದು ಉದ್ಘಾಟನಾ ಸಮಾರಂಭವನ್ನು ವಿಶೇಷವಾಗಿ ಈ ಒಂದು ಉಗಾದಿ ಹಬ್ಬದ ಶುಭ ದಿನದಂದು ಈ ಒಂದು ಕಾರ್ಯಾರಂಭ ಮಾಡಿದ್ದು ನಮಗೆಲ್ಲ ತುಂಬ ಸಂತೋಷವನ್ನು ತಂದಿದೆ. ಈ ಒಂದು ಸಂಘವನ್ನು ನಾವು ನಮ್ಮೆಲ್ಲ ನ್ಯಾಯಬೆಲೆ ಅಂಗಡಿಯ ಪಡಿತರ ವಿತರಕರ ವಿ ಎಸ್ ಎಸ್ ಎನ್ ಸೊಸೈಟಿಯರು ಇರ್ಬೋದು, T F M C society ಇರ್ಬೋದು, ಅಥವಾ ವೈಯಕ್ತಿಕ ಒಟ್ಟಾರೆ ಇಡೀ ಗಂಗಾವತಿ ತಾಲೂಕ ಎಲ್ಲ ವಿತರಕರ ಒಂದು ಕ್ಷೇಮಾಭಿವೃದ್ಧಿಗಾಗಿ ಇದು ಏನಾಗ್ಬಿಟ್ಟದ ನಮಗೆ ಅಂದರೆ, ಈಗ ಎಷ್ಟೋ ಸಾರಿ ಎಲ್ಲೋ ಏನೋ ಯಾವುದೋ ತಪ್ಪು ನಡೆದ್ರೆ ಅದು ನ್ಯಾಯಬೆಲೆ ಅಂಗಡಿ ಮಾಲೀಕರೇ ಅದಕ್ಕೆ ಹೊಣೆ ಅನ್ನಂಗ ಬಿಂಬಿಸ್ತಾ ಇದ್ದಾರೆ. ನಮಗೆ ಬರ್ತಕ್ಕಂಥ ಶಾರ್ಟೇಜ್ ಇರ್ಬೋದು, ಈಗ ಒಂದು ಬೇರೆ ಬೇರೆ ಇವು ತೊಂದರೆಗಳು ಇರ್ಬೋದು, ಭಾಳಷ್ಟು ಇದದ. ಆಮೇಲೆ ಕೆಲವು ಕಿರುಕುಳನೂ ಇತ್ತೀಚಿನ ದಿನಮಾನಗಳಲ್ಲಿ ಜಾಸ್ತಿ ಆಗ್ಯಾವ. ಅದಕ್ಕೆ ನಾವೆಲ್ಲರೂ ಸೇರಿ ಒಂದು ಅಧಿಕೃತವಾಗಿ ನಾವೊಂದು ನೋಂದಣಿ ಮಾಡಿಸಿ ಒಂದು ಸಂಘವನ್ನು ರಚನೆ ಮಾಡೋಣ. ನಮ್ಮ ಸಂಘ ಯಾರ ವಿರುದ್ಧನೂ ಅಲ್ಲ, ಪರನೂ ಅಲ್ಲ, ನಮ್ಮ ಒಂದು ವಿತರಕರ ಒಂದು ಕ್ಷೇಮ ಕ್ಷೇಮೆಗಾಗಿ ನಾವು ಮಾಡ್ಕೊಳ್ಳೋಣ ಅಂಥೇಳಿ ನಾವೆಲ್ಲ ಚರ್ಚೆ ಮಾಡಿ ಈ ಒಂದು ಸಂಘವನ್ನು ನೋಂದಣಿ ಮಾಡಿಸಿ ನಾವು ಇವತ್ತು ಆ ಒಂದು ಕಾರ್ಯಾರಂಭ ಮಾಡಿದ್ದೀವಿ. ಎಲ್ಲರೂ ಎಲ್ಲ ನ್ಯಾಯಬೆಲೆ ಅಂಗಡಿಯವರು ಇದಕ್ಕೆ ಒಂದು ಸಹಕಾರ ಸಿಗುತ್ತೆ ಅಂತೇಳಿ ನಾವು ಭಾವಿಸ್ತಾ, ಇನ್ನು ಎಲ್ಲರೂ ನಾವು ಇಡೀ ವಿತರಕರ ಪರವಾಗಿ ಏನೇ ಒಂದು ತೊಂದರೆ ತಾಪತ್ರೆ ಬಂದರೂ ನಾವೆಲ್ಲರೂ ಒಗ್ಗಟ್ಟಾಗಿ ಅದನ್ನು ಎದುರಿಸೋಣ. ನಮ್ಮೆಲ್ಲರಿಗೆ ಮುಂದಿನ ಒಂದು ಒಂದು ಪೀಳಿಗೆಗೆ ಇದು ಒಂದು ಮಾದರಿಯಾಗಿ ಕಟ್ಟೋಣ ಅಂತ ಹೇಳ್ತಾ ನಮಗೆಲ್ಲ ಬಹಳ ಹೆಮ್ಮೆ ಅನಿಸುತ್ತೆ. ಇವತ್ತು ಇಡೀ ಹೈದರಾಬಾದ್ ಕರ್ನಾಟಕದಲ್ಲಿ ನಮಗೆ ಮಾಹಿತಿ ಇರೋ ಪ್ರಕಾರ ಎಲ್ಲಿ ಒಂದು ಸರ್ಕಾರಿ ವಿತರಕರ ನ್ಯಾಯಬೆಲೆ ಅಂಗಡಿಯ ಒಂದು ಕಾರ್ಯಾಲಯ ಇಲ್ಲ. ಇವತ್ತು ನಾವು ಗಂಗಾವತಿಯಲ್ಲಿ ಅದನ್ನು ಶುಭಾರಂಭ ಮಾಡಿದ್ದೀವಿ ಅಂತ ಹೇಳ್ತಾ ಇನ್ನು ಇನ್ನು ಮುಂದಿನ ದಿನಮಾನಗಳಲ್ಲಿ ಇದನ್ನು ದೊಡ್ಡ ಮಟ್ಟದಲ್ಲಿ ನಾವೆಲ್ಲರೂ ಬೆಳೆಸೋಣ. ಇದು ಜನರಿಗಿನೂ ಒಂದು ಬರೀ ಈಗ ನಾವು ಜನರಿಗಿನೂ ಸರಿಯಾದ ಪ್ರಮಾಣದಲ್ಲಿ ಹಂಚಿಕೆಯನ್ನು ಮಾಡೋಣ. ಇವತ್ತು ಸರ್ಕಾರದಿಂದ ಇವತ್ತು ಕಮಿಷನ್ ಇರ್ಬೋದು, ಬೇರೆ ಬೇರೆ ತಾಪತ್ರಯಗಳು ಸಾಕಷ್ಟು ಅದಾವೆ. ಅವನ್ನೆಲ್ಲವನ್ನು ನಾವು ಬೇಡಿಕೆಯನ್ನು ಈಡೇರಿಸೋಕ್ಕಾಗಿ ಹೋರಾಟ ಮಾಡೋಣ. ನಾವು ಇವತ್ತು ಜನರಿಗೆ, ಸಾರ್ವಜನಿಕರಿಗೆ, ಪಬ್ಲಿಕ್ಕಿಗೆ ಅನುಕೂಲ ಆಗಬೇಕು. ಇವತ್ತು ಅವರಿಗೆ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗ್ಲಾರ್ದಂಗೆ ನಾವೆಲ್ಲರೂ ವಿತರಣೆ ಮಾಡೋಣ. ಒಂದು ಒಳ್ಳೆ ಮಾದರಿಯ ಒಂದು ಸಂಘವನ್ನು ಕಟ್ಟೋಣ. ಪ್ರಶಂಸೆ ಸಿಗಂತ ಒಂದು ವಾತಾವರಣ ನಿರ್ಮಾಣ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು.
ಶಟಸ್ಥಲ ಬ್ರಹ್ಮಿ ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳು ಗಂಗಾವತಿಯಲ್ಲಿ ಇಲ್ಲಿ ಸರ್ಕಾರಿ ಪಡಿತರ ವಿತರಕರ ಸಂಘದ ಕಾರ್ಯಾಲಯ ಉದ್ಘಾಟನೆ ಸಮಾರಂಭಕ್ಕೆ ಗುರುಗಳು ಆಗಮಿಸಿ ಈ ಕಾರ್ಯಾಲಯವನ್ನು ಉದ್ಘಾಟಿಸಿ ಇವತ್ತು ನಮ್ಮೆಲ್ಲರಿಗೂ ಆಶೀರ್ವಾದ ವಚನವನ್ನು ಕೊಟ್ಟು ನಮ್ಮ ಈ ಕಾರ್ಯಾಲಯ ಇವತ್ತಿನ ದಿನ ಉದ್ಘಾಟನೆ ಆಗಿದ್ದು, ಈ ಶುಭ ಸಂದರ್ಭ, ಈ ಒಂದು ಯುಗಾದಿ ಪಾಡ್ಯದ ದಿನ ನಮಗೆಲ್ಲ ಇಡೀ ಗಂಗಾವತಿ ತಾಲೂಕಾ ನ್ಯಾಯಬೆಲೆ ಅಂಗಡಿಗ ಅಂಗಡಿಗಳ ವಿತರಕರು ಮತ್ತು ಮಾಲಕರ ಪರವಾಗಿ ಇವತ್ತು ಒಳ್ಳೆಯ ದಿನ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಈ ಒಂದು ವಿತರಣೆಯ ಸಂದರ್ಭದಲ್ಲಿ ಸಾಕಷ್ಟು ನಾವು ಅನಾನುಕೂಲತೆಗಳನ್ನು ಹೊಂದಿದ್ದೇವೆ. ನಮ್ಮ ನ್ಯಾಯಬೆಲೆ ಅಂಗಡಿಯ ಪಡಿತರ ವಿತರಕರು ಸಾಕಷ್ಟು ಕುಂದುಕೊರತೆಗಳು ಮತ್ತು ಸಾಕಷ್ಟು ಅನಾನುಕೂಲಗಳು ಮತ್ತು ಇವೆಲ್ಲ ಒಂದು ಸರಿಪಡಿಸಿಕೊಂಡು ನಾವು ಜನರಿಗೆ ಮಾದರಿಯಾಗಿ ನಾವು ವಿತರಣೆ ಮಾಡ್ತಾ ಬಂದಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಒಂದು ಕಷ್ಟ ಸುಖಗಳನ್ನು, ಕೆಲವೊಂದು ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ನಾವು ಮೊದಲು ಬಲಿಷ್ಠಗೊಂಡ್ರೆ ಇಡೀ ನಮ್ಮ ತಾಲೂಕಾ ಎಲ್ಲ ಪಡಿತರ ವಿತರಕ ಸಂಘದವರು ಅವರು ಬಲಿಷ್ಠವಾಗ್ತಾರೆ ಅಂತೇಳಿ ನಮ್ಮ ಒಂದು ಎಲ್ಲ ಒಂದು ಹಿರಿಯರ ಸಮ್ಮುಖದಲ್ಲಿ ಮತ್ತು ನಮ್ಮ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಈ ಒಂದು ಪಡಿತರ ವಿತರಣಾ ಸಮಾರಂಭದಲ್ಲಿ ಕಾರ್ಯಾಲಯವನ್ನು ನಾವು ಇದ್ದಿಲ್ಲ, ನಮ್ಮ ಗಂಗಾವತಿ ತಾಲೂಕಲ್ಲಿ ಇದ್ದಿಲ್ಲ. ನಾವೆಲ್ಲರೂ ಯೋಚನೆ ಮಾಡಿ ನಮ್ಮ ಹಿರಿಯರ ಮಾರ್ಗದರ್ಶನ ತಗೊಂಡು ಈ ಕಾರ್ಯಾಲಯನ ಉದ್ಘಾಟನೆ ಮಾಡಿದ್ದೀವಿ. ಇನ್ನು ಮುಂದೆ ಈ ಒಂದು ಪಡಿತರ ವಿತರಣೆ ಕಾರ್ಯಾಲಯ ಇದೆಯಲ್ಲ, ಇದರ ಮುಖಾಂತರನೇ ನಾವು ಈ ನಮ್ಮ ತಾಲೂಕಿನಲ್ಲಿ ಒಳ್ಳೆ ಒಳ್ಳೆ ಕೆಲಸಗಳು, ಅಂದರೆ ನಾವು ಪಡಿತರ ವಿತರಣೆ ಮಾಡೋದಾಗಲಿ, ಕೆಲವೊಂದು ನಮ್ಮ ಕುಂದುಕೊರತೆಗಳನ್ನಾಗಲಿ ಈ ಕಾರ್ಯದಿಂದಲೇ ಪ್ರಾರಂಭ ಮಾಡೋಣ ಅಂತ ನಮ್ಮ ಒಂದು ಅನಿಸಿಕೆ ಮೇಲೆ ಈ ಇವತ್ತಿನ ದಿನ ಈ ಶುಭ ಸಂದರ್ಭದಲ್ಲಿ ಕಾರ್ಯಾಲಯವನ್ನು ಓಪನಿಂಗ್ ಮಾಡಿದ್ದೇವೆ.
ಇಂದಿನ ದಿವಸ ಯುಗಾದಿ ಹಬ್ಬದ ದಿನದಂದು ಒಳ್ಳೆಯ ಒಂದು ಗಂಗಾವತಿ ನಗರ ಜನತೆಗೆ ಸಿಹಿ ಸುದ್ದಿಯನ್ನ ಈ ಪಡಿತರ ವಿತರಕರ ಸಂಘದ ಒಂದು ರಿಜಿಸ್ಟರ್ ಮಾಡೋದ್ರ ಜೊತೆಗೆ ಒಂದು ವೇದಿಕೆ ನಿರ್ಮಾಣ ಮಾಡಿ ಇಲ್ಲಿವರೆಗಿದ್ದಂಥ ಕೆಲವೊಂದು ಗೊಂದಲಗಳಿಗೆ ತೆರೆ ಎಳೆದಿದ್ದಾರೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಯಾಕಂದ್ರೆ ನ್ಯಾಯಬೆಲೆ ಅಂಗಡಿಕಾರರು ಅಂದ ತಕ್ಷಣ ಬರ್ತಾ ಇದ್ದಿದ್ದು ನಾನಾ ಗೊಂದಲಗಳು ಮತ್ತು ಸಮಸ್ಯೆಗಳು. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಿಂದ ಎಂಬತ್ತೈದನೇ ಇಸ್ವಿಯಲ್ಲಿ ಸುಮಾರು ಹದಿನಾಲ್ಕರಿಂದ ಹದಿನೇಳು ಸಂಘಗಳು ರಾಯಚೂರು ಆವತ್ತಿನ ಕಾಲದಲ್ಲಿ ಇದ್ದಂಥ ರಾಯಚೂರು ಜಿಲ್ಲೆಯಲ್ಲಿ ನಮೂದಾದವು. ಆದರೆ ಅವತ್ತಿನ ಕಾಲದಲ್ಲಿ ಸರಿಯಾದ ರೀತಿಯಲ್ಲಿ ಅವನ್ನ ಪ್ರಮೋಟ್ ಮಾಡೋಕ್ಕಾಗ್ದೇ ಎಷ್ಟೋ ಜನ ನ್ಯಾಯಬೆಲೆ ಅಂಗಡಿಕಾರರು ಆ ನ್ಯಾಯಬೆಲೆ ಅಂಗಡಿಗಳನ್ನು ತ್ಯಜಿಸಿಬಿಟ್ರು. ಆದರೆ ಇತ್ತೀಚಿನ ದಿನಕಾಲಮಾನಗಳಲ್ಲಿ ಎಷ್ಟೋ ಜನರಿಗೆ ನ್ಯಾಯಬೆಲೆ ಅಂಗಡಿಕಾರರಿಗೆ ವಿ ಎಸ್ ಎಸ್ ಇರ್ಬೋದು, ಟಿ ಎಫ್ ಎಸ್ ಇರ್ಬೋದು ಅಥವಾ ಖಾಸಗಿ ನ್ಯಾಯಬೆಲೆ ಅಂಗಡಿಗಳಿರ್ಬೋದು, ಯಾವುದೇ ಇದ್ರೂ ಕೂಡ ಇದು ಸರ್ಕಾರದ ಅಧೀನದಲ್ಲಿ ಬರೋದ್ರಿಂದ ಸಣ್ಣ ಪುಟ್ಟ ಅಲ್ಲ, ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆಗಳಿದ್ವು. ಹಾಗಾಗಿ ಈ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಂಡು ಈ ಎಲ್ಲ ನ್ಯಾಯಬೆಲೆ ಅಂಗಡಿಕಾರರು ಏನಿ ಒಂದು ಇವತ್ತು ಗಂಗಾವತಿ ತಾಲೂಕಾ ಸರ್ಕಾರಿ ಪಡಿತರ ಸಂಘವನ್ನು ಏನು ಮಾಡಿದ್ದಾರೆ, ತುಂಬಾ ಸಂತೋಷ ಮತ್ತು ಹೆಮ್ಮೆಯ ವಿಷಯ. ಹಿಂದೆ ನಡೆದಂಥ ನ್ಯಾಯಬೆಲೆ ಅಂಗಡಿಕಾರಿಗೆ ಆದಂಥ ಕೆಲವೊಂದು ಸಮಸ್ಯೆಗಳು, ಅನ್ಯಾಯಗಳು ಈ ಮುಂದಿನ ದಿನಮಾನಗಳಲ್ಲಿ ಆಗದೇ ರೀತಿ ಈ ಸಂಘ ಒಂದು ಜವಾಬ್ದಾರಿಯುತವಾಗಿ ನಡೆದುಕೊಂಡು ಹೋಗಿ ಮುಂದಿನ ಎಲ್ಲ ನ್ಯಾಯಬೆಲೆ ಅಂಗಡಿಕಾರರು, ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ನ್ಯಾಯಬೆಲೆ ಅಂಗಡಿಕಾರರಿಗೂ ಇವರಿಂದ ಶಕ್ತಿ ಬಲವರ್ಧನೆ ಆಗುತ್ತೆ. ಆಮೇಲೆ ತೊಂದರೆಗಳಾದ ಇವ್ರು ನೋಡ್ಕೊಂಡು ಹೋಗ್ತಾರೆ ಅನ್ನೋ ಜವಾಬ್ದಾರಿಯಿಂದ ನಡೆಸ್ಕೊಂಡು ಹೋಗ್ತಾರೆ ಅಂತ ನಾನು ನಾನು ಭರವಸೆನ ಕೊಡ್ತೇನೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.